Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಬ್ಯಾಡಗಿ ಬ್ರೇಕಿಂಗ್ ನ್ಯೂಸ್. ಮೆಣಸಿನಕಾಯಿ ದರ ಕುಸಿತ ಹಿನ್ನೆಲೆಯಲ್ಲಿ ಕಂಗಾಲಾದ ಮೆಣಸಿನಕಾಯಿ ಬೆಳೆದ ರೈತರಿಂದ ಪ್ರತಿಭಟನೆ. ಬೆಂಕಿ ಹತ್ತಿ ಉರಿದ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ. ಕಲಂ 144 ಜಾರಿ. ರಾಜ್ಯದಲ್ಲಿಯೇ ಒಣ ಮೆಣಸಿನಕಾಯಿ ಖರೀದಿಗೆ ಪ್ರಸಿದ್ಧವಾದ ಬ್ಯಾಡಗಿ. ಮೆಣಸಿನಕಾಯಿ ಬೆಲೆ ಕುಸಿತದಿಂದ ರೊಚ್ಚಿಗೆದ್ದ ರೈತರು ದಿಢೀರನೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಸುಟ್ಟು ಕರಕಲಾದ ಅಗ್ನಿಶಾಮಕ ದಳದ ವಾಹನ ಮತ್ತು ಎಪಿಎಂಸಿ ಕಚೇರಿ. ರೊಚ್ಚಿಗೆದ್ದ ರೈತರಿಂದ ಆಕ್ರೋಶ ಹಿನ್ನೆಲೆ ಕಲಂ 144 ಜಾರಿ. ವೀರಭದ್ರಗೌಡ ಹೊಮ್ಮರಡಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಬ್ಯಾಡಗಿ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
उल्टा मारो, सीधा मारो, कैसा कैसा मारो।
ವರ್ತಕರಿಗೆ ಬ್ಯಾಡಗಿ ಮಾರ್ಕೆಟಲ್ಲಿ ಮಾಲ್ ಹೆಚ್ಚಾಗಿದ್ರೆ ಒಂದು ತಿಂಗಳು, ಒಂದು ವಾರ ಅಥವಾ ಸ್ಟಾಪ್ ಮಾಡಿರ್ಬೇಕು. ಇಲ್ಲ ಅಂತಂದ್ರೆ ಅನೌನ್ಸ್ಮೆಂಟ್ ಮಾಡಿ ಮಾರ್ಕೆಟ್ ಇದೆ ಅಂತ ಹೇಳಿ ಕರೆ ಕಳಿಸಿ, ಇಲ್ಲಿ ರೈತರಿಗೆ ಬಹಳ ಅನ್ಯಾಯ ರೇಟ್ ಆಗಿದೆ. ಇದಕ್ಕಾಗಿ ಎಲ್ಲ ರೈತರು ಬೇಸತ್ಕೊಂಡು ಈ ನಿರ್ಧಾರಕ್ಕೆ ಬಂದಿರೋದು.
ಮಾತಾಡಿ. ನಿಮ್ದು ನಿಮ್ಮ ತೋಡ್ಕೇರಿ ಪಾಪ, ನಾವು ಟಿವಿ.
14 ಲಕ್ಷ ಖರ್ಚು, 14 ಲಕ್ಷ ಖರ್ಚು, 14 ಲಕ್ಷ ಖರ್ಚು.
ಹೇಳು. 8,000, 10,000 ಕೊಡ್ತಾರೆ, ಹೆಂಗ ಸರ್ ನಮಗೆ?
ನೀನೇ ಹೇಳು.
ನೋಡ್ತಾರೆ, ಒಂದು ಸಲ ಮದ್ದು ಹೊಡ್ಬೇಕಂದ್ರೆ ಒಂದು ರೈತಗೆ 3 ಎಕರೆಗೆ 10,000 ಮದ್ದು ಆಗ್ತಾ ಇದೆ. ಒಂದು ರೌಂಡ್ಗೆ 10,000 ಬಂದ್ರೆ ಒಂದು ಸಲ ಹೊಡೆದೀವಿ ಇದ್ದೀವಿ, 10,000 ಇತ್ತು. ಅದೇ ಅಂಥದ್ದು ಎಷ್ಟು ಸಲ ಹೊಡೆದಿದ್ದೀವಿ ನಾವು? ಪ್ರತಿ ವಾರದಾಗ ಮೂರು ಸಲ ಹೊಡಕತ್ತೀವಿ ಇದ್ದೀವಿ. ಅಂತ ಈ ಕಾಯಿಲೆ ಬಂದೈತಿ ಇವಾಗ. ಅಂತ ಕಾಯಿಲೆ ನಾವು ಏನಂತ ಏ ಸಲ ಅಂತ ಹೊಡೆದಿದ್ದೀವಿ, ಅದು ಲೆಕ್ಕ ಹಾಕೋಬೇಕು. ಅಂದ್ರೆ ಪ್ರತಿ ಒಂದು ಮೇಲೆ, ಮದ್ದದ ಮೇಲೆ, ಗೊಬ್ಬರದ ಮೇಲೆ, ಪ್ರತಿ ಒಂದು
ಕಡ್ಡಿ ಬೇಡಿಗೆ 10,000 ಮಾರಕತ್ತಾರ, ಏನ್ ಮಾಡ್ಬೇಕು ಇವಾಗ? 10,000 ಯಾರು?
ತ್ರಿವನ್ಗೆ 10,000 ಆಗ್ತಾ ಇದ್ದಾರೆ. 10,000 ಅಂದ್ರೆ 10,000 ಆಗ್ತಾ ಇಲ್ಲ, 9.5, 9, 8.5 ಆಗ್ತಾ ಇದಾರೆ. ಆದ್ರೆ ರೇಟ್ ಮಾತ್ರ ಅದು ಏನೇನು ಕೆಲಸ ಬರಂಗಿಲ್ಲ ಸರ್.
उल्टा मारो, सीधा मारो, कैसा कैसा मारो।